ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ ಹಾಗೂ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ ಗೆಳೆಯರೇ, ಈ ಒಂದು ಸರ್ಕಾರದ ಒಂದು ಮಹತ್ವದವಾದಂತಹ ಸುತ್ತೋಲೆಯನ್ನು ಜಾರಿ ಮಾಡಿದ್ದಾರೆ ಸರ್ಕಾರದವರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ, ಆರೋಗ್ಯ ಸೌಧ, ಐದನೇ ಮಹಡಿ, ಮಾಗಡಿ ರಸ್ತೆ, ಕುಷ್ಠರೋಗ ಆಸ್ಪತ್ರೆ ಆವರಣ, ಬೆಂಗಳೂರು ಇಪ್ಪತ್ತ್ಮೂರು. ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಜಾರಿ ಮಾಡಿದ್ದಾರೆ. ಸಂಖ್ಯೆ ಆಡಳಿತ ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ವಿಷಯ ಇಪ್ಪತ್ತೈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶೇಷ ವರ್ಗ ವರ್ಗದ ವರ್ಗಾವಣೆ ಅರ್ಜಿ ಸಲ್ಲಿಸುವ ಬಗ್ಗೆ. ಅಂತಂದರೆ ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ, ಯಾರ್ಯಾರು ಆದ್ಯತೆ ನೀಡಲಾಗುವುದು ಈ ಒಂದು ವರ್ಗಾವಣೆಯಲ್ಲಿ ಎಂಬುದರ ಬಗ್ಗೆ ಸ್ಪಷ್ಟನೆ ನೀಡುವುದರ ಕುರಿತು ಒಂದು ಸುತ್ತೋಲೆಯನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಜಾರಿಗೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಹಾಗಾದರೆ ಈ ಒಂದು ಸ್ಪೆಷಲ್ ವರ್ಗದವರು ಯಾರಿದ್ದಾರೆ ಅಂತಂದರೆ ಯಾರಿಗೆ ಆದ್ಯತೆ ಕೊಡಲಾಗುವುದು, ಯಾರನ್ನು ಪ್ರಿಫರೆನ್ಸ್ ಮೂಲಕ ಒಂದು ವರ್ಗಾವಣೆ ಮಾಡಲಾಗುವುದು ಎನ್ನುವುದರ ಬಗ್ಗೆ ಬನ್ನಿ ನೋಡೋಣ ಈ ಒಂದು ಸರ್ಕಾರದ ಸುತ್ತೋಲೆಯಲ್ಲಿ. ಸೊ ಯಾವ ಯಾರಾದರೂ ಈ ನರ್ಸ್ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ಈ ಒಂದು ವಿಡಿಯೋನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಉಲ್ಲೇಖ: ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಹನ್ನೊಂದು ಹಾಗೂ ವರ್ಗಾವಣೆ ನಿಯಮ ಎರಡು ಸಾವಿರದ ಇಪ್ಪತ್ತೈದು. ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರ ಹನ್ನೊಂದು ಹಾಗೂ ಕಾಲಕಾಲಕ್ಕೆ ಹೊರಡಿಸಲಾದ ತಿದ್ದುಪಡಿ ಕಾಯ್ದೆಯಡಿ ಹಾಗೂ ಕಾಯ್ದೆಯಡಿ ನಿಯಮಾವಳಿಗಳನ್ನು ರಚಿಸಲಾಗಿದೆ. ಸದರಿ ವರ್ಗಾವಣೆ ನಿಯಮ ಆರು ಉಪನಿಯಮ ಮೂರರ ಅನ್ವಯ ಈ ಕೆಳಕಂಡ ವಿಶೇಷ ವರ್ಗದ ಎ, ಬಿ, ಸಿ ಮತ್ತು ಡಿ ವೃಂದದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೋರಿಕೆ ವರ್ಗಾವಣೆ ದಿನಾಂಕ ಮೂವತ್ತು ಐದರೊಳಗಾಗಿ ಅರ್ಜಿಗಳನ್ನು ಸಲ್ಲಿಸಲು ಸೂಚಿಸಲಾಗಿದೆ. ಸೊ ಕೆಲವರಿಗೆ ಗೊಂದಲ ಇತ್ತು ಸ್ನೇಹಿತರೆ, ಲಾಸ್ಟ್ ಡೇಟ್ ಯಾವಾಗ ಏನು ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಸ್ಪಷ್ಟಪಡಿಸಿದ್ದಾರೆ. ಈ ಮೇ ತಿಂಗಳಾದಂಥ ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರ ವರ ಒಳಗಾಗಿ ಈ ಒಂದು ಅರ್ಜಿಗಳನ್ನು ಸಲ್ಲಿಸಲು ಸೂಚಿಸಲಾಗಿದೆ ಸ್ನೇಹಿತರೆ. ಸೊ ವಿನಾಯಿತಿ ಯಾರಿಗಿದೆ, ಯಾರಿಗೆ ಇದು ಈ ಒಂದು ಅಪ್ಲಿಕೇಬಲ್ ಆಗುತ್ತೆ ಅಂತಂದರೆ, ಕ್ರಮ ಸಂಖ್ಯೆ ಒಂದು, ವಿನಾಯಿತಿ ಅಥವಾ ಆದ್ಯತೆ ಕೋರಿಕೆ ಪೂರಕ ದಾಖಲಾತಿ.
ಗಂಭೀರ ಕಾಯಿಲೆ, ಮಾರಣಾಂತಿಕ ಕಾಯಿಲೆ ಹೊಂದಿರುವ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿಗೆ ಅಥವಾ ಅವರ ಸಂಗಾತಿ ಅಥವಾ ಮಗು ಅಥವಾ ಕರ್ನಾಟಕ ಸಿವಿಲ್ ಸಿವಿಲ್ ಸೇವೆ ವೈದ್ಯಕೀಯ ಹಾಜರಾತಿ ನಿಯಮಗಳು ಅಡಿಯಲ್ಲಿ ಘೋಷಿಸಲಾದ ಅವಲಂಬಿತರಿಗೆ ಅಂತಹ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿ ಕೆಲಸ ಮಾಡುವ ಸ್ಥಳದಲ್ಲಿ ಸದರಿ ಕಾಯಿಲೆಗೆ ವೈದ್ಯೋಪಚಾರ ಲಭ್ಯವಿಲ್ಲದ ಸಂದರ್ಭದಲ್ಲಿ ವೈದ್ಯೋಪಚಾರ ಸಿಗುವ ಸ್ಥಳಕ್ಕೆ ವರ್ಗಾವಣೆ ಅಗತ್ಯ ಇದ್ದಲ್ಲಿ. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡಲಾಗುವುದು ಅಂತಂದರೆ ಮೆಡಿಕಲ್ ಬ್ಯಾಕ್ಗ್ರೌಂಡು ಯಾರು ಎಂಪ್ಲಾಯೀಸ್ ಇದ್ದಾರೆ ಅಥವಾ ಎಂಪ್ಲಾಯೀಸ್ನ ಬೈಸ್ಟ್ಯಾಂಡರ್ ಇದ್ದಾರೆ, ಅವಲಂಬಿತರಾಗಿದ್ದವರಿದ್ದಾರೆ, ಅವರ ಹೆಂಡತಿ ಆಗಲಿ ಅಥವಾ ಅವರ ಪೇರೆಂಟ್ಸ್ ಅಥವಾ ಮಕ್ಕಳಾಗಲಿ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಾ ಇದ್ದಾರೆ ಅಥವಾ ಗಂಭೀರ ಕಾಯಿಲೆಯಿಂದ ಬಳಲುತ್ತಾ ಇದ್ದಾರೆ, ಅಂಥವರುಗಳಿಗೆ ಅವರು ಯಾವ ಸ್ಥಳದಲ್ಲಿ ಕಾರ್ಯನಿರತರಾಗಿದ್ದಾರೆ ಅಲ್ಲಿ ಒಂದು ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಮತ್ತು ಅನಿವಾರ್ಯವಾಗಿ ಅವರಿಗೆ ಟ್ರಾವೆಲ್ ಮಾಡಬೇಕಾಗುತ್ತೆ ಅಥವಾ ಮತ್ತೊಂದು ಮತ್ತೊಂದು ಪ್ರಶ್ನೆಗಳಿಂದ ಜೂಜ್ತಾ ಇದ್ದಾರೆ ಅಂತಾರೆ, ಅಂಥವರಿಗೆ ಒಂದು ಮೆಡಿಕಲ್ ಬ್ಯಾಕ್ಗ್ರೌಂಡಿಂದ ಆದ್ಯತೆಯನ್ನು ಕೊಡಲಾಗುವುದು. ಅಂಥವರಿಗೆ ಈ ಒಂದು ವಿನಾಯಿತಿ ಅಥವಾ ಆದ್ಯತೆ ಕೋರಿಕೆ ಮೇರೆಗೆ ವರ್ಗಾವಣೆ ಕೊಡಲಾಗುವುದು. ಸ್ನೇಹಿತರೆ, ಪೂರಕ ದಾಖಲಾತಿ ಜಿಲ್ಲಾ ಆರೋಗ್ಯ ಮಂಡಳಿಯಿಂದ ಪ್ರಮಾಣ ಪತ್ರ ಹೊಂದಿರಬೇಕು ಅಂತಂದರೆ ಡಿಸ್ಟಿಕ್ ಹೆಲ್ತ್ ಬೋರ್ಡ್ ವತಿಯಿಂದ ಒಂದು ಪ್ರಮಾಣ ಪತ್ರವನ್ನು ಪಡೆದಿರಬೇಕು ಎನ್ನುವಂಥ ಮಾತನ್ನು ಈ ಒಂದು ಸುತ್ತೋಲೆಯಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಎರಡನೇದಾಗಿ ನೋಡೋಣ, ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗು ಇರುವ ಗರ್ಭಿಣಿ ಅಥವಾ ಮಹಿಳಾ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿ. ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗು ಇರುವ ಗರ್ಭಿಣಿ ಅಂದರೆ ಪ್ರೆಗ್ನೆಂಟ್ ವುಮನ್ ಇದ್ದಾರೆ, ಅವರು ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗು ಇದೆ ಅಥವಾ ಮಹಿಳಾ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿಯವರಿಗೆ ಕೂಡ ಒಂದು ಆದ್ಯತೆ ಮೇರೆಗೆ ಈ ಒಂದು ವರ್ಗಾವಣೆಯನ್ನು ಮಾಡಬಹುದಾಗಿರುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಜಿಲ್ಲಾ ಆರೋಗ್ಯ ಮಂಡಳಿಯಿಂದ ಪ್ರಮಾಣ ಪತ್ರ, ಇವರು ಕೂಡ ಡಿಸ್ಟಿಕ್ ಹೆಲ್ತ್ ಬೋರ್ಡ್ ವತಿಯಿಂದ ಪ್ರಮಾಣ ಪತ್ರ ತಗೊಂಡಿರಬೇಕು ಸ್ನೇಹಿತರೆ. ಮತ್ತು ಮೂರನೇದಾಗಿ ಹೆಲ್ತ್ ಬ್ಯಾಕ್ಗ್ರೌಂಡಲ್ಲಿ ಎರಡು ವರ್ಷಗಳ ಒಳಗೆ ವಯೋನಿವೃತ್ತಿಯಾಗಲಿರುವ ಆಡಳಿತ ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು. ಯಾರಿಗೆ ಇದು ಎರಡು ವರ್ಷ ಇದೆ ಇನ್ನು ಸರ್ವಿಸ್ ಅಂತಂದರೆ ಅವರಿಗೆ ಇದು ಒಂದು ಅಪ್ಲಿಕೇಬಲ್ ಆಗಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಕೂಡ ವೇತನ ಪಾವತಿಸುವ ಅಧಿಕಾರಿಯಿಂದ ಪಡೆದ ಪ್ರಮಾಣ ಪತ್ರ ಅಂತಂದರೆ ನನಗೆ ಎರಡು ವರ್ಷದಲ್ಲಿ ನಾನು ನಿವೃತ್ತಿ ಹೊಂದುತ್ತಾ ಇದ್ದೀನಿ ಅಂತಂದರೆ ಅಂಥವರುಗಳಿಗೆ ಈ ಒಂದು ವರ್ಗಾವಣೆಯಿಂದ ವಿನಾಯಿತಿಯನ್ನು ನೀಡಬಹುದಾಗಿರುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಶೇಕಡ ನಲವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯವುಳ್ಳ ಆಡಳಿತ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿಯ ಪತ್ನಿ ಅಥವಾ ಮಕ್ಕಳು ಅಂತಂದರೆ ಯಾರು ಈ ಎಂಪ್ಲಾಯೀಸ್ ಇದ್ದಾರೆ ಅಥವಾ ಅವರ ಮಕ್ಕಳು ಅಥವಾ ಅವರ ಹೆಂಡತಿಯವರು ನ ಶೇಕಡ ನಲವತ್ತು ಪರ್ಸೆಂಟಕ್ಕಿಂತ ಹೆಚ್ಚು ಅಂಗವೈಕಲ್ಯ ಉಳ್ಳ ಆಡಳಿತ ವೈದ್ಯಾಧಿಕಾರಿ ಅಥವಾ ಸಿಬ್ಬಂದಿಯ ಪತ್ನಿ ಅಥವಾ ಮಕ್ಕಳು ಇರುವುದರಿಂದ ಕೂಡ ಇದು ಒಂದು ವಿನಾಯಿತಿಯನ್ನು ನೀಡಲಾಗುವುದು. ಈ ಒಂದು ಪ್ರಮಾಣೀಕರಣ ಜಿಲ್ಲಾ ಆರೋಗ್ಯ ಮಂಡಳಿಯಿಂದ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಆಮೇಲೆ ಐದನೇದಾಗಿ, ಅವಲಂಬಿತ ಮಕ್ಕಳುಳ್ಳ ವಿಧವೆ ಮತ್ತು ವಿಧುರ ಅಥವಾ ವಿಚ್ಛೇದಿತ ವೈದ್ಯಕೀಯ ಅಧಿಕಾರಿ ಅಥವಾ ಸಿಬ್ಬಂದಿ ವರ್ಗ, ಸಂಗಾತಿ ಮರಣದ ಪ್ರಮಾಣಪತ್ರ ಹಾಗೂ ಮರು ವಿವಾಹ ಆಗದಿರುವ ಬಗ್ಗೆ ನ್ಯಾಯಾಲಯದ ಪ್ರಮಾಣಪತ್ರ. ಐದನೇದ ಆರನೇದಾಗಿ, ಕೇಂದ್ರ ಸರ್ಕಾರಿ ನೌಕರರ ಅಥವಾ ರಾಜ್ಯ ಸರ್ಕಾರಿ ನೌಕರರ ಅಥವಾ ಅನುದಾನಿತ ಸಂಸ್ಥೆಯ ನೌಕರರನ್ನು ವಿವಾಹದ ವೈದ್ಯಕೀಯ ಅಧಿಕಾರಿ ಅಥವಾ ಸಿಬ್ಬಂದಿ, ಸಂಗಾತಿ ನೇಮಕಾತಿ ಪ್ರಾಧಿಕಾರದಿಂದ ಪ್ರಮಾಣಪತ್ರ ಅನುಬಂಧ ಮೂರರ ನಿಗದಿತ ನಮೂನೆಯಲ್ಲಿ. ಸೊ ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆ ಅರ್ಜಿಗಳನ್ನು ಸಲ್ಲಿಸುವ ವಿಧಾನ. ವರ್ಗಾವಣೆ ಕಾಯ್ದೆ ಮತ್ತು ನಿಯಮಗಳನ್ವಯ ಎ, ಬಿ, ಸಿ ಮತ್ತು ಡಿ ವರ್ಗದ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಿಶೇಷ ವರ್ಗ. ಸೊ ವರ್ಗಾವಣೆ ಕಾಯ್ದೆ ಮತ್ತು ನಿಯಮಗಳನ್ವಯ ಎ, ಬಿ, ಸಿ ಮತ್ತು ಡಿ ವರ್ಗದ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಿಶೇಷ ಮಾರ್ಗ ವರ್ಗದ ವರ್ಗಾವಣೆ ಅರ್ಜಿಗಳನ್ನು ನಿಗದಿಪಡಿಸಿದ ಅರ್ಜಿ ನಮೂನೆಯಲ್ಲಿ ಅನುಬಂಧ ಒಂದರ ಕಚೇರಿ ಮುಖ್ಯಸ್ಥರ ಮೂಲಕ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು, ನೌಕರರು ತಮ್ಮ ನಿಯಂತ್ರಣಾಧಿಕಾರಿಗಳಿಂದ ದೃಢೀಕರಿಸಿ ಸಲ್ಲಿಸುವುದು. ಅಂತಂದರೆ ಸ್ನೇಹಿತರೆ, ಯಾರು ವರ್ಗಾವಣೆಗೆ ಬಯಸ್ತಾ ಇದ್ದಾರೆ ಅವರುಗಳು ನಿಯಮಾನುಸಾರ ಎ, ಬಿ, ಸಿ ಮತ್ತು ಡಿ ವರ್ಗದ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಅರ್ಜಿಯನ್ನು ನಿಗದಿತ ಅರ್ಜಿ ನಮೂನೆಯಲ್ಲಿ ತಮ್ಮ ಮೇಲಾಧಿಕಾರಿಯಿಂದ ಒಂದು ಅನುಮತಿ ಪಡೆದುಕೊಂಡು ಅದನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಸಲ್ಲಿಸುವುದು. ಅಲ್ಲಿಂದ ಅವರು ಅರ ರಾಜ್ಯ ಮಟ್ಟದ ಅಧಿಕಾರಿಗಳು, ನೌಕರರು ತಮ್ಮ ನಿಯಂತ್ರಣಾಧಿಕಾರಿಗಳಿಂದ ದೃಢೀಕರಿಸಿ ಸಲ್ಲಿಯು ಸಲ್ಲಿಸುವುದು. ಆಮೇಲೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ತಮ್ಮ ಜಿಲ್ಲೆಯ ವ್ಯಾಪ್ತಿಗೆ ಒಳಪಡುವ ವರ್ಗಾವಣೆ ಅರ್ಜಿಗಳನ್ನು ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸ್ವೀಕರಿಸಲು ಅವ ಕಾಲಾವಕಾಶ ನೀಡಲಾಗಿದೆ. ತದನಂತರ ಬಂದಂತಹ ವರ್ಗಾವಣೆ ಅರ್ಜಿಗಳನ್ನು ಪರಿಶೀಲಿಸಿ ಆಯುಕ್ತಾಲಯಕ್ಕೆ ಸಲ್ಲಿಸಲು ಅಥವಾ ತಿರಸ್ಕರಿಸಲು ಕೊನೆಯ ದಿನಾಂಕ ಎರಡು ಆರು ಎರಡು ಸಾವಿರ ಇಪ್ಪತ್ತೈದು ಆಗಿರುತ್ತದೆ ಸ್ನೇಹಿತರೆ. ಸೊ ಯಾರು ಅಭ್ಯರ್ಥಿಗಳಿದ್ದಾರೆ, ಮೂವತ್ತರ ಒಳಗೆ ಮೂವತ್ತು ಮೂವತ್ತೊಂದರ ಒಳಗಾಗಿ ಅವರು ಅರ್ಜಿಗಳನ್ನು ಆಯುಕ್ತಾಲಯಕ್ಕೆ ಸಲ್ಲಿಸುವುದು. ಮತ್ತು.
ಅರ್ಜಿಗಳನ್ನು ಈ ಒಂದು ಟೈಮ್ಲೈನ್ ಗೈಡ್ಲೈನ್ಸ್ ಆದ ನಂತರ ಬಂದಂಥ ಅರ್ಜಿಗಳನ್ನು ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಆಯುಕ್ತಾಲಯಕ್ಕೆ ಸಲ್ಲಿಸಲು ಅಥವಾ ತಿರಸ್ಕರಿಸಲು ಕೊನೆಯ ದಿನಾಂಕವಾಗಿರುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ ಮೂರನೇದಾಗಿ ಎ, ಬಿ, ಸಿ ಮತ್ತು ಡಿ ವೃಂದದ ಅಧಿಕಾರಿ ಸಿಬ್ಬಂದಿಗಳ ವಿಶೇಷ ವರ್ಗ ವರ್ಗದ ಕೋರಿಕೆ ವರ್ಗಾವಣೆ ಅವಶ್ ಅರ್ಜಿಗಳನ್ನು ಪತ್ರದೊಂದಿಗೆ ಲಗತ್ತಿಸಿರುವ ನಮೂನೆಯಲ್ಲಿ ಭರ್ತಿ ಮಾಡುವುದು. ಸದರಿ ವರ್ಗಾವಣೆ ಮಾಹಿತಿಯನ್ನು ಅಧಿಕಾರಿ ನೌಕರರ ಸೇವಾ ವಿವರ ಹಾಗೂ ಮೂಲ ಸೇವಾ ಪುಸ್ತಕಗಳನ್ನು ಪರಿಶೀಲಿಸಿದ ನಂತರ ಭರ್ತಿ ಮಾಡಿದ ಸೇವಾ ವಿವರಗಳನ್ನು ಕಚೇರಿ ಮುಖ್ಯಸ್ಥರು ದಾಖಲೆಗಳೊಂದಿಗೆ ಪರಿಶೀಲಿಸಿ ಸಂಬಂಧಪಟ್ಟ ಆರೋಗ್ಯ ಸಂಸ್ಥೆ ಕಚೇರಿಯ ನಿಯಂತ್ರಣಾಧಿಕಾರಿ ಮೇಲಧಿಕಾರಿಗಳ ಸಹಿಯೊಂದಿಗೆ ದೃಢೀಕರಿಸುವುದು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯ ವಿಶೇಷ ನಿರ್ವಾಹಕರು, ಕಚೇರಿ ಅಧೀಕ್ಷಕರು, ಸಹಾಯಕ ಆಡಳಿತಾಧಿಕಾರಿಗಳು ಅರ್ಜಿಯಲ್ಲಿರುವ ಮಾಹಿತಿಯನ್ನು ಪರಿಶೀಲಿಸಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮೇಲ ಮೇಲೆ ರುಜು ಮಾಡಿ ವಿಶೇಷ ವರ್ಗದ ವರ್ಗಾವಣೆ ಅರ್ಜಿಯನ್ನು ಕ್ರೋಢೀಸಿ ಕ್ರೋಢೀಕರಿಸಿಕೊಳ್ಳುವುದು. ಐದನೇದಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಕ್ರೋಢೀಕರಿಸಿಕೊಂಡು ಅರ್ಜಿಗಳಲ್ಲಿರುವ ಮಾಹಿತಿಯನ್ನು ಈ ಸುತ್ತೋಲೆಯಲ್ಲಿ ಲಗತ್ತಿಸ್ ಲಗತ್ತಿಸಿರುವ ಎಕ್ಸೆಲ್ ಶೀಟ್ ನಮೂನೆಯಲ್ಲಿ ಎರಡನೇದಾಗಿ ಹುದ್ದೆವಾರು ಪ್ರತ್ಯೇಕವಾಗಿ ಭರ್ತಿ ಮಾಡಿ ಅದರಲ್ಲಿ ಅಧಿಕಾರಿ ನೌಕರರ ಸೇವಾ ಅವಧಿಯಲ್ಲಿನ ಸೇವೆಯನ್ನು ವಲಯವಾರು ಎ, ಬಿ, ಸಿ ಮತ್ತು ವಲಯ ವಿಂಗಡಿಸಿ ವರ್ಗಾವಣೆ ನಿಯಮ ಎರಡು ಸಾವಿರದ ಇಪ್ಪತ್ತೈದು ಆರು ಬಾರ್ ಎರಡು ರನ್ನು ರನ್ವಯ ಅಂಕಗಳನ್ನು ನೀಡಿ ಸಾಫ್ಟ್ ಕಾಪಿಯನ್ನು ನಿರ್ದೇಶನಾಲಯಕ್ಕೆ ಸಲ್ಲಿಸುವುದು ಮತ್ತು ಹಾರ್ಡ್ ಕಾಪಿಯನ್ನು ಮೇಲಾಧಿಕಾರಿಗಳು ಸಹಿ ಮಾಡಿ ಸ್ವೀಕೃತಗೊಂಡ ಎಲ್ಲ ಹುದ್ದೆವಾರು ವರ್ಗಾವಣೆ ಅರ್ಜಿಗಳ ಮೂಲಕ ಪ್ರತಿಯೊಂದು ಪ್ರತಿಯೊಂದಿಗೆ ನಿರ್ದೇಶನಾಲಯದ ಸಂಬಂಧಪಟ್ಟ ವೃಂದ ವೃಂದದ ವಿಷಯ ನಿರ್ವಾಹಕರು ಮತ್ತು ಕಚೇರಿ ಅಧೀಕ್ಷಕರುಗಳಿಗೆ ನೀಡಬೇಕಾಗಿರುವುದರಿಂದ ಪ್ರತಿ ಹುದ್ದೆವಾರು ಮಾಹಿತಿ ಪ್ರತ್ಯೇಕವಾಗಿ ಕವರಿಂಗ್ ಲೆಟರ್ನೊಂದಿಗೆ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರ ಇಪ್ಪತ್ತೈದು ಸಂಜೆ ಐದು ಐದು ಗಂಟೆರೊಳಗೆ ಮುದ್ದಾಂ ಸಲ್ಲಿಸತಕ್ಕದ್ದು ಹಾಗೂ ಸಂಬಂಧಪಟ್ಟ ಸಂಕಲನಗಳ ಇಮೇಲ್ಗೆ ಸಲ್ಲಿಸತಕ್ಕದ್ದು. ವೃಂದ ಎ, ಬಿ, ಸಿ, ಡಿ ವರ್ಗದ ಅಧಿಕಾರಿ ನೌಕರರು ಸಲ್ಲಿಸಿರುವ ಕೆಳಕಂಡ ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆ ಅರ್ಜಿಗಳು ವರ್ಗಾವಣೆ ಕಾಯ್ದೆಯ ಅನ್ವಯ ಅನರ್ಹವೆಂದು ಕಂಡು ಬಂದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಜಿಲ್ಲಾ ಶಸ್ತ್ರ ಚಿಕಿತ್ಸಕರು, ನಿಯಂತ್ರಣಾಧಿಕಾರಿಗಳು ತಮ್ಮ ಹಂತದಲ್ಲಿಯೇ ತಿರಸ್ಕರಿಸುವುದು.
ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಈ ಬಗ್ಗೆ ತಮ್ಮ ವೈಯಕ್ತಿಕ ಗಮನ ಹರಿಸಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿನ ನಿಯಮ ಆರು ಬಾರ್ ಮೂರು ರನ್ವಯ ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆ ಅರ್ಜಿಯನ್ನು ಹಾಗೂ ಖಾಲಿ ಹುದ್ದೆಗಳ ದರಿ ದೃಢೀಕರಿಸಿದ ವೃಂದವಾರು ಭರ್ತಿ ಮಾಡಿದ ಮಾಹಿತಿಯನ್ನು ಹಾರ್ಡ್ ಮತ್ತು ಸಾಫ್ಟ್ ಪ್ರತಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರ ಇಪ್ಪತ್ತೈದರ ಸಂಜೆ ಐದು ಗಂಟೆ ಒಳಗಾಗಿ ಮುದ್ದಾಂ ಸಲ್ಲಿಸತಕ್ಕದ್ದು. ವರ್ಗಾವಣೆ ಕಾಯಿದೆ ಎರಡು ಸಾವಿರ ಹನ್ನೊಂದು ಮತ್ತು ಪ್ರಸ್ತುತದ ವರ್ಗಾವಣೆ ನಿಯಮಗಳನ್ನು ಪರಿಶೀಲಿಸಿ ಮೇಲ್ಕಂಡ ಕಂಡಂತೆ ಮಾಹಿತಿ ಮತ್ತು ಅರ್ಜಿಗಳನ್ನು ಸಲ್ಲಿಸುವುದು ತಪ್ಪಿದ್ದಲ್ಲಿ ಮಾಹಿತಿ ಸಲ್ಲಿಸದಿರುವ ಹಾಗೂ ತಪ್ಪಾದ ಮಾಹಿತಿ ನೀಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರುಗಳು, ನಿಯಂತ್ರಣಾಧಿಕಾರಿಗಳನ್ನೇ ನೇರ ಹೊಣೆಗಾರರನ್ನಾಗಿಸಿ ಸಂಬಂಧಪಟ್ಟ ಮೇಲೆ ನಿಯಮಾನುಸಾರ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗುವುದು. ಮಾನ್ಯ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು ಇವರಿಗೆ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರು, ಸಿ ಕೆ ಸಿ ಜನರಲ್ ಆಸ್ಪತ್ರೆ, ಜಯನಗರ ಜನರಲ್ ಆಸ್ಪತ್ರೆ, ಸಿ ವಿ ರಾಮನ್ ಜನರಲ್ ಆಸ್ಪತ್ರೆ, ಕುಷ್ಠರೋಗ ಆಸ್ಪತ್ರೆ ಮತ್ತು ಇತರೆ ಆಸ್ಪತ್ರೆಗಳು. ಎಲ್ಲ ಎ ವಿ ಸಿ ಡಿ ವೃಂದದ ನೋಡಲ್ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಗಣಕಯಂತ್ರ ವಿಭಾಗ ಇವರಿಗೆ ರವಾನಿಸುತ್ತಾ ಇಲಾಖೆ ಅಧಿಕೃತ ಅಂತರ್ಜಾಲದಲ್ಲಿ ಪ್ರಕಟಿಸಲು ಸೂಚಿಸಿದೆ. ಪ್ರತಿಯನ್ನು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಸಚಿವರು ಆಪ್ತ ಕಾರ್ಯದರ್ಶಿಯವರಿಗೆ ಸಲ್ಲಿಸುತ್ತಾ ಮಾನ್ಯ ಸಚಿವರ ಗಮನಕ್ಕೆ ತರಲು ಕೋರಲಾಗಿದೆ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ವಿಕಾಸಸೌಧ, ಬೆಂಗಳೂರು ಇವರಿಗೆ ಮಾಹಿತಿಗಾಗಿ ಸಲ್ಲಿಸಲಾಗಿದೆ. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, ಮಾಗಡಿ ರಸ್ತೆ, ಬೆಂಗಳೂರು. ಮುಖ್ಯ ಆಡಳಿತಾಧಿಕಾರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಸೊ ಇದು ಒಂದು ನೀವು ನೋಡಿರಬಹುದು ಸ್ನೇಹಿತರೆ, ಅಪ್ಲಿಕೇಶನ್ ಸೀಕಿಂಗ್ ಟ್ರಾನ್ಸ್ಫರ್ ಎನ್ನುವಂಥದ್ದು ಒಂದು ಲಗತ್ತಿಸಲಾಗಿದೆ. I request you to provide me an opportunity to select through the counseling any one of the vacant post notified vide the notification number, date and available at the time of counseling. First, K G I D number of the employee. First ಅಂತಂದರೆ ಯಾವಾಗ ನಾವು ಜಾಯ್ನ್ ಆಗ್ತೀವಿ ಸರ್ವಿಸ್ಗೆ, ಯಾವಾಗ ಇರುವಂತಹ K G I D, Karnataka Government Insurance Department number allotment ಆಗಿರುತ್ತಲ್ಲ, ಆ ಒಂದು ನಂಬರನ್ನು ನಮೂದಿಸುವುದು. ನೇಮ್ ಆಫ್ the employee ಕರೆಕ್ಟಾಗಿ ತುಂಬುವುದು. Date of entry into the service, ಯಾವಾಗ ಜಾಯ್ನ್ ಆಗಿದ್ದೀರಾ. ಜೆಂಡರ್ ಮೇಲ್ ಅಥವಾ ಫೀಮೇಲ್.
ಪ್ರೊಬೇಷನರಿ ಪೀರಿಯಡ್ ಡಿಕ್ಲೇರ್ ಆಗಿದೆ ಇಲ್ಲ, ಡೇಟ್ ಆಫ್ ಬರ್ತು, ಆಮೇಲೆ address for communication, pin code, email I D, mobile number, resident telephone number, current working details. ಕೆಲವರು ಕೇಳ್ತಾ ಇದ್ರು ಏನು ಅಂತಂದರೆ, ನನ್ನ ಹತ್ರ ಮೊಬೈಲ್ ಈ ಒಂದು ರೆಸಿಡೆನ್ಸ್ ನಂಬರ್ ಇಲ್ಲ ಅಂತಂದರೆ, ಮೊಬೈಲ್ ನಂಬರ್ ಇದ್ದರೆ ಆ ಮೊಬೈಲ್ ನಂಬರ್ ನಮೂದಿಸಬಹುದು ಸ್ನೇಹಿತರೆ. ನಿಮ್ಮ ಪರ್ಸನಲ್ ಮೊಬೈಲ್ ನಂಬರ್, ಅಲ್ಟರ್ನೇಟ್ ಒಂದು ಮೊಬೈಲ್ ನಂಬರ್, ನಿಮ್ಮ ಸ್ಪೌಸ್ ಆಗಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥದ್ದು ಕೂಡ ಈ ಒಂದು ರೆಸಿಡೆನ್ಸ್ ಟೆಲಿಫೋನ್ ನಂಬರಲ್ಲಿ ನಮೂದಿಸಬಹುದು. Post held with speciality if applicable, name of the institution, district, taluka, city, town, village, from date to till date ಅಥವಾ continuation. Past service details start from the date of first regular appointment ಅಂತಂದರೆ ಇನ್ನು ನೀವು ಎಷ್ಟು ದಿನ ಸರ್ವಿಸ್ ಹೊಂದಿದ್ದೀರಾ, ಯಾವ ಯಾವ ಆಸ್ಪತ್ರೆಗಳಲ್ಲಿ ನೀವು ಸರ್ವಿಸ್ ಮಾಡಿದ್ದೀರಾ ಅನ್ನೋದರ ಬಗ್ಗೆ ಡೀಟೇಲ್ ಆದಂಥದ್ದು ಇಲ್ಲಿ ನಮೂದಿಸತಕ್ಕದ್ದು ಸ್ನೇಹಿತರೆ. ತದನಂತರ ಬಂದು terminally ill case of serious ailment, yes no. ಒಂದು ವೇಳೆ ಹೆಲ್ತ್ ಇಶ್ಯೂಸಿಂದ ಬಳಲ್ತಾ ಇದ್ದರೆ ಎಸ್ಸು ಅಥವಾ ನೋ, ಅದರ ಒಂದು ಕಂಪ್ಲೀಟ್ ಆದ ಗೈಡು. ಆಮೇಲೆ yes enclose a certificate issued by district medical board, physically challenged if more than forty percent only, yes no. Yes enclose the certificate issued by district medical board, widow, yes no. Yes enclose necessary documents. Is spouse a government servant, yes no. ಕೆಲವೊಬ್ರು ಕೇಳ್ತಾ ಇದ್ರು, ನಮ್ಮ ಕಪಲ್ ಕೇಸಸ್ಸಲ್ಲಿ ಗೌರ್ಮೆಂಟ್ ಸರ್ವೆಂಟ್ ಸ್ಪೌಸು ಇದ್ದರೆ ಬರುತ್ತಾ, ಅಥವಾ ಹೆಂಡತಿ ಅಥವಾ ಗಂಡ ಇಬ್ಬರು ಗೌರ್ಮೆಂಟ್ ಸರ್ವೆಂಟಲ್ಲಿ ಸರ್ವಿಂಗ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಎಲಿಜಿಬಲ್ ಆಗಿರ್ತಾರೆ ಸ್ನೇಹಿತರೆ. ಕೆಲವರು ಕೇಳ್ತಾ ಇದ್ದರು, ನನ್ನ ಹೆಂಡತಿ ಅಥವಾ ನನ್ನ ಗಂಡ ಎನ್ ಎಚ್ ಎಮ್ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾಂಟ್ರಾಕ್ಚುಯಲ್ ಎಂಪ್ಲಾಯಿಯಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಇದನ್ನು ಎಲಿಜಿಬಲ್ ಆಗಬಹುದು ಎನ್ನುವಂಥ ಯಕ್ಷ ಪ್ರಶ್ನೆ ಕಾಡ್ತಾ ಇತ್ತು ಸ್ನೇಹಿತರೆ. ಅಂಥವರುಗಳಿಗೆ ಏನು ಅಂತಂದರೆ ಅಪ್ಲೈ ಮಾಡೋದನ್ನು ಬಿಡಬೇಡಿ. ಇನ್ನೊಂದು ಕ್ರೈಟೀರಿಯಾಸ್ಗಳಿದ್ದಾವೆ, ಹೆಲ್ತ್ ಬ್ಯಾಕ್ಗ್ರೌಂಡು ಅಥವಾ ಫಿಸಿಕಲಿ ಚಾಲೆಂಜ್ಡು ಅಥವಾ ಫಾರ್ಟಿ ಪರ್ಸೆಂಟ್ ಫಿಸಿಕಲಿ ಚಾಲೆಂಜ್ಡ್ ಇದ್ದವರು, ಅಥವಾ ಮತ್ತೊಂದು ವಿಡೋಸ್ ಇದ್ದಾರೆ. ಸೊ ಆ ಒಂದು ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿ. ಇಲ್ಲ ನನ್ನ ಹೆಂಡತಿ ಅಥವಾ ನನ್ನ ಗಂಡ ಎನ್ ಎಚ್ ಎಮ್ ಅಡಿಯಲ್ಲಿ ಇದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಮೆನ್ಷನ್ ಮಾಡಿ ಕನ್ಸಿಡರ್ ಮಾಡಬಹುದು ಅಥವಾ ಮಾಡಲಿಕ್ಕಿಲ್ಲ. But as per the guidelines ಇಬ್ಬರು ಗಂಡ ಹೆಂಡತಿ ಕಪಲ್ ಕೇಸಸ್ಸಲ್ಲಿ ಕನ್ಸಿಡರ್ ಮಾಡಬೇಕಾದರೆ ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಡಿಪಾರ್ಟ್ಮೆಂಟ್ ಅಂತ ಏನಿಲ್ಲ, ಬೇರೆ ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಾಗಲಿ ಕೆಲಸ ಮಾಡ್ತಾ ಇದ್ದರೆ ಅದರ ಸವಿವರವನ್ನು ಲಗತ್ತಿಸುವುದು.
ಆಮೇಲೆ if yes a certificate to that effect issued by the department head the head office head of office to be enclosed. Employee declaration. I hereby declare that the details provided in this form are true and correct to the best of my knowledge. If false information is provided, I shall be liable for disciplinary action attracting major penalty as per the provision of Karnataka Civil Service Classification Control Appeal Rules nineteen fifty-seven. Signature of the employee, date, declaration of the head office, signature of the H O D ಅವ್ರದ್ದು, ತದನಂತರ D H O district health officer ಅವ್ರದ್ದು ಡಿಕ್ಲರೇಷನು, ಇಷ್ಟೆಲ್ಲ ಆಗಿರುತ್ತೆ ಸ್ನೇಹಿತರೆ. ಅನೆಕ್ಷರ್ ಮೂರು, format for husband and wife priority case. To whomsoever it may concern, this is to certify Doctor Shri Shrimati wife of H with address is working as at office from date to till date. Seal and signature controlling officer where spouse is working. ಅವರು ದೃಢೀಕರಣ ಕೊಡಬೇಕು ಸ್ನೇಹಿತರೆ, ಇವಾಗ ನಾವು ಚ ಚರ್ಚೆ ಮಾಡಿದ ಹಾಗೆ. ತದನಂತರ ಒಂದು ಎಕ್ಸೆಲ್ ಶೀಟ್ನ ಫಾರ್ಮೆಟ್ ಕೊಟ್ಟಿದ್ದಾರೆ. ಬಹುಶಃ ಎಲ್ಲರ ಎಲ್ಲರ ಆಫೀಸಲ್ಲಿ ಒಂದು ಮೇಲ್ ಬಂದಿರಬಹುದು. ಅದರಲ್ಲಿ ಒಂದು ಎಕ್ಸೆಲ್ ಶೀಟ್ ಕೂಡ ಇದೆ. Serial number, K G I D number, name of the doctor, staff designation, present working place, date of birth, date of entry into service, date of present working place, A B C zone, ಆಮೇಲೆ total marks, terminally ill, pregnant or female M O or staff with a child of less than one year of age, village of the retirement below two years, P H with forty percent or more, spouse, childrens, widow, widow, widower, divorce with dependent children, husband, wife working place, remarks. So ಇಷ್ಟೆಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಕ್ರೈಟೇರಿಯಾ ಏನು, ಯಾವ ರೀತಿ ಅಪ್ಲೈ ಮಾಡಬಹುದು, ಆಮೇಲೆ ವರ್ಗಾವಣೆ ಎಲಿಜಿಬಲ್ ಯಾರಿರ್ತಾರೆ, date of last date of ಈ ಒಂದು ವರ್ಗಾವಣೆ ಡೇಟ್ ಬಗ್ಗೆ ಇಲ್ಲಿ ಒಂದು ಡೀಟೇಲ್ ಆದಂಥ ಮಾಹಿತಿಯನ್ನು ಈ ಒಂದು ಪತ್ರದಲ್ಲಿ ಲಗತ್ತಿಸಿದ್ದಾರೆ ಸ್ನೇಹಿತರೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಅರ್ಥ ಮಾಡಿಕೊಳ್ಳಿ. ಪ್ರತಿಯೊಬ್ಬರಿಗೆ, ಆಲ್ಮೋಸ್ಟ್ ಎಲ್ರಿಗೂ ಈ ಒಂದು ಸರ್ಕಾರದ ಸುತ್ತೋಲೆ ಲಾಸ್ಟ್ ನೈಟ್ ಸಿಕ್ಕಿರಬಹುದು ಸ್ನೇಹಿತರೆ. ಸೊ ಇದನ್ನು ಮನಗಂಡು ಅರಿತುಕೊಂಡು ಪ್ರತಿಯೊಂದು ತಪ್ಪದೆ ಮಾಹಿತಿಯನ್ನು ಕರೆಕ್ಟಾಗಿ ಕೊಟ್ಟು ನಿಮ್ಮ ನಿಮ್ಮ ಪ್ರದೇಶಗಳಿಗೆ ವರ್ಗಾವಣೆ ಹೊಂದಬಹುದು ಎನ್ನುವಂಥ ಮಾತನ್ನು ಈ ಒಂದು ವಿಡಿಯೋ ಮೂಲಕ ಹೇಳ್ತೀನಿ ಸ್ನೇಹಿತರೆ. So all the best for your ಈ ಒಂದು ಟ್ರಾನ್ಸ್ಫರ್ ಪ್ರಾಸೆಸ್ಸು ನಿಮಗೆಲ್ರಿಗೂ, ಯಾರು ಆಕಾಂಕ್ಷಿಗಳಿದ್ದಾರೆ ಅವರಿಗೆಲ್ಲರಿಗೂ ಈ ಒಂದು ವರ್ಗಾವಣೆ ಆಗಲಿ ಎನ್ನುವಂಥ ನನ್ನ ಒಂದು ಆಸೆ. ಮತ್ತು ಈ ಒಂದು ಗೈಡ್ ಮುಖಾಂತರ ಅಂತಂದರೆ ವಿಶ್ಲೇಷಣೆ ಮಾಡಿ ನಿಮ್ಮೊಂದಿಗೆ ನಾನು ಹಂಚುವ ಕಾರಣ ಏನು ಅಂತಂದರೆ, ಕೆಲವರು ಹತ್ತು ಸಲ ಒಂದು ಈ ಒಂದು ಪಿ ಡಿ ಎಫ್ ನೋಡಿದರೂ ಸಹ ಕೆಲವೊಮ್ಮೆ ಕೆಲವೊಂದು ಅಂಶಗಳನ್ನು ಬಿಡಬಹುದು. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಇಲ್ಲಿ ಮಟ್ಟ ಕಂಪ್ಲೀಟಾಗಿ ನೋಡಿದ್ದಾರೆ ಅವರಿಗೆ ಧನ್ಯವಾದಗಳು. ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟೋ ಜನ ವರ್ಗಾವಣೆ ಅನ್ನುವಂಥ ಚರ್ಚೆ ಇಡೀ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಡೆಯುತ್ತಾ ಇದೆ. ಆದರೂ ಸಹ ಕೆಲವರಿಗೆ ಈ ಒಂದು ವರ್ಗಾವಣೆ ಬಗ್ಗೆ ಮಾಹಿತಿ ಇರಲ್ಲ ಅಥವಾ ಮಾಹಿತಿ ಇರುತ್ತೆ, ಕ್ಲಾರಿಟಿ ಸಿಗಲ್ಲ ಸ್ನೇಹಿತರೆ. ಹತ್ತು ಸಲ ಓದಿದರೂ ಕ್ಲಾರಿಟಿ ಸಿಗ ಸಿಗಲ್ಲ. ಸೊ ಅರ್ಥ ಮಾಡಿಕೊಂಡು ಅವರುಗಳಿಗೆ ದಯವಿಟ್ಟು ಶೇರ್ ಮಾಡಿ. Thank you for watching Nursing Views Kannada YouTube channel. If you like, please do like, share and subscribe.